Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಎಲ್ಲರಿಗೂ ನಮಸ್ತೆ. MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ಒಂದು ಮಹತ್ವದ ಸಭೆ ಮುಳಬಾಗಿಲಿನ ತಾಲೂಕಿನ ಬಗರ್ ಉಗುಂ ಸುದ್ದಿಯನ್ನು ನೋಡಿದರು. ಹೌದು, ಇತ್ತೀಚೆಗೆ ಎರಡು ಸಾವಿರದ ಹದಿನೆಂಟರಿಂದ ಬಂದಂತಹ ಅರ್ಜಿಗಳು ತಿರಸ್ಕೃತ ಆಗಿರ್ಬೋದು, ಅದೇ ರೀತಿ ಏನು ಭೂಗಳ್ಳರ ಪಾಲಾಗಿರ್ಬೋದು, ಇದನ್ನೆಲ್ಲ ಒಳಗೊಂಡಂತೆ ಇವತ್ತು ಏನು ಶಾಸಕ ಸಮೃದ್ಧಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿಯಲ್ಲಿ ನಡೆದಂತಹ ಸಭೆ, ಬಗರುಗಂ ಸಭೆ, ಒಂದು ಕುತೂಹಲಕಾರಿ ಮತ್ತು ಒಂದು ದಿಟ್ಟ ಹೆಜ್ಜೆ, ಬಡವರ ಪಾಲಿಗೆ ಒಂದು ದಿಟ್ಟ ಹೆಜ್ಜೆ ಅಂತ ಹೇಳ್ಬೋದು. ಈ ಒಂದು ಅಧ್ಯಕ್ಷತೆಯಲ್ಲಿ ಏನು ಇತ್ತೀಚೆಗೆ ಆಯ್ಕೆಯಾದಂತಹ ದರಖಾಸ್ತು ಕಮಿಟಿಯ ಸದಸ್ಯರು ಆದಂತಹ ಜಮನಳ್ಳಿ ಕೃಷ್ಣ, ಅದೇ ರೀತಿ ಗುಜ್ನಳ್ಳಿ ಮಂಜುನಾಥ್ ಮತ್ತು ಲೀಲಾ ಸೋಮಶೇಖರ್, ಅದೇ ರೀತಿ ನಮ್ಮ ತಹಸೀಲ್ದಾರ್ ಮೇಡಮ್ ಬಿ ಗೀತಾ ಅವರ ಜೊತೆಗೂಡಿ ಒಂದು ಮಹತ್ವದ ಸಭೆ ಅಂತ ಹೇಳ್ಬೋದು. ಈ ಸಭೆಯಲ್ಲಿ ಮಹತ್ವವಾದಂತಹ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಯಾರು ಬಡವರಿದ್ದಾರೆ, ಬಡವರು ಅರ್ಜಿ ಹಾಕಿ ನನಗೆ ಭೂಮಿ ಬೇಕು, ಬದುಕಕ್ಕೆ ಭೂಮಿ ಬೇಕು, ನಮಗೆ ಭೂಮಿ ಕೊಡಿ ಅಂತ ಅಂತ ಅರ್ಜಿ ಸುಮಾರು ತಿರಸ್ಕೃತವಾಗಿದೆ ಅಂತಹ ಶಾಸಕರ ಗಮನಕ್ಕೆ ಬಂದಿರೋದಂತಿರುವುದು. ಹೀಗೆ ಕೆಲವರು ಭೂಮಿ ಇದ್ದೂ ಕೂಡ ಎಲ್ಲೋ ಬೆಂಗಳೂರಿಂದ ಬಂದು, ಎಲ್ಲೋ ಊರುಗಳಿಂದ ಬಂದು ಭೂಮಿಯನ್ನು ಪಡೆದುಕೊಳ್ಳುವಂತಹ ಅರ್ಜಿಗಳು ಇರ್ಬೋದು. ಇದನ್ನೆಲ್ಲ ಒಳಗೊಂಡಂತಹ ಇದನ್ನೆಲ್ಲ ಚೆಕ್ ಮಾಡಿ ಆ ಅರ್ಜಿಗಳನ್ನು ತರಿಸ್ಕೊಂಡು ಏನಾಗಿದೆ, ಏಕಾಗಿದೆ, ಯಾಕೆ ತಿರಸ್ಕೃತ ಆಗಿದೆ, ಯಾಕೆ ಇದಕ್ಕೆ ಕೊಡಲಿಲ್ಲ, ಇದನ್ನೆಲ್ಲ ಒಳಗೊಂಡಂತಹ ಒಂದು ಮಹತ್ವವಾದ ಸಭೆ ನಡೆಸಿ ಒಂದು ದಿಟ್ಟ ಹೆಜ್ಜೆ ಅಂದರೆ ರೈತರ ಪಾಲಿಗೆ, ಬಡವರ ರೈತರ ಪಾಲಿಗೆ ಜಮೀನು ಬರುವ ಬಗರುಗು ಏನು ಅರ್ಜಿಗಳು ಹಾಕಿದ್ದಾರೆ, ಆ ಅರ್ಜಿಗಳ ತಕ್ಕಂತೆ ಮಂಜೂರಾಗುವ ಸಾಧ್ಯತೆ ಶಾಸಕರ ಅಧ್ಯಕ್ಷತೆಯಲ್ಲಿ ಆಗೇ ಆಗುತ್ತೆ ಅಂತ ನಾವು ನಂಬ್ತಾ ಇದ್ದೀವಿ. ಯಾವ ಬಡವ ಇದ್ದಾನೋ, ಯಾವ ಭೂಮಿ ಇಲ್ಲದಿರೋ ಬಡವನಿದ್ದಾನೋ ಅವನಿಗೆ ನಿಜವಾಗಿಯೂ ನ್ಯಾಯ ಮಾಡಿಕೊಡುತ್ತೆ ಈ ಟೀಮ್. ಏನು ಟೀಮ್ ಇದೆ ಅಂದರೆ ಒಳ್ಳೆ ಟೀಮ್ ಅಂತ ತಹಸೀಲ್ದಾರ್ ಮೇಡಮ್ ಆಗಲಿ, ಶಾಸಕರಾಗಲಿ, ಹಾಗೆ ದರಖಾಸ್ತು ಕಮಿಟಿಯ ಸದಸ್ಯರಾಗಲಿ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಯಾವುದು ಪಕ್ಕ ಇದೆ, ಯಾವುದು ತಿರಸ್ಕೃತ ಇದೆ, ಯಾವುದು ಭೂಗಳ್ಳರಿದ್ದಾರೆ, ಅವರ ಹಿಂದೆ ಏನಿದೆ, ಇದನ್ನೆಲ್ಲ ವೆರಿಫಿಕೇಶನ್ ಮಾಡಿ ನಿಜವಾಗಿಯೂ ನಾವು ಅವರ ಮಾತು ಕೇಳ್ತಿದ್ರೆ ಇದೊಂದು ಆದರೆ ಬಡವರ ಪಾಲಿಗೆ ಭೂ ವರದಾನ ಆಗಬಹುದು, ಶಾಸಕರಿಗೆ ಜೈಕಾರ ಆಗ್ಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಅದೇ ರೀತಿ ಮಾಡ್ತಾರೆ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಅಂತ ನಾವು ನಂಬಿದ್ದೀವಿ. ಬಡವರ ಪಾಲಿಗೆ ಆ ಭೂ ವರದಾನ ಏನು ಅವರು ಅರ್ಜಿ ಹಾಕಿದ್ದಾರೆ, ಆ ಅರ್ಜಿ ಹಾಕಿರುವಂತಹ ಅನ್ನ ಕ ನಿಧಾನವಾಗಿ ನೋಡಿ ಅದನ್ನು ವೆರಿಫಿಕೇಶನ್ ಮಾಡಿ ಅದಕ್ಕೆ ನ್ಯಾಯ ಒದಗಿಸ್ತಾರೆ ಅಂತ ಈ ಟೀಮು ನಾವು ದೃಢವಾಗಿ ನಂಬಿದ್ದೀವಿ. ಅದೇ ರೀತಿ ಭೂಗಳ್ಳರ ಪಾಲಾಗಿರುವ ಜಮೀನುಗಳನ್ನು, ಭೂಗಳ್ಳರ ಪಾಲಾಗಿರುವ ಜಮೀನುಗಳು ಬೇಗ ಬೇಗ ಏನು ಹಾಕಿ ಮಾಡಿರ್ತಾರಲ್ವಾ, ಇಂತಹ ಜಮೀನುಗಳು ಕೂಡ ಅದನ್ನು ಪರಿಷ್ಕರಣೆ ಮಾಡಿ ಅವರಿಗೆ ಯಾವ ರೀತಿ ಕಾನೂನಲ್ಲಿ ಅದನ್ನು ಯಾವ ಥರ ಪಡಿಬೇಕು ಅನ್ನೋದು ಕೂಡ ಒಂದು ಹೇಳಿದ್ದಾರೆ. ನಿಜವಾಗಿಯೂ ಇದೊಂದು ಮಹತ್ವದ ಸಭೆ. ರೈತರ ಮುಳಬಾಗಿಲು ತಾಲೂಕಿನ ಬಗರುಗುಂ ಹಾಗೂ ಸಾಗುವಳಿ ಚೀಟಿದಾರರಿಗೆ ಒಂದು ಒಳ್ಳೆ ನಿರ್ಣಯ ಕೈಗೊಂಡಿದ್ದಾರೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೀನಿ. ಧನ್ಯವಾದ.
ಸೊ ಎಲ್ರಿಗೂ ನಮಸ್ಕಾರ. ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಏನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಗರುಕುಂ ಸಮಿತಿಯನ್ನು ಸರ್ಕಾರ ಆದೇಶ ಮಾಡಿರಲಿಲ್ಲ. ಸರ್ಕಾರದ ಮೇಲೆ ಒತ್ತಡ ಹೇರಿ ಈ ವರ್ಷದ ಏನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಗರುಕುಂ ಸಮಿತಿಯನ್ನು ಸರ್ಕಾರದಿಂದ ಆದೇಶ ಹೊರಡಿಸಿತ್ತು. ಸೊ ಆದೇಶದ ಹೊರಡಿಸಿದ ರೀತಿಯಲ್ಲಿ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಮಂಜುನಾಥ್ ಅವರು ಹಾಗೂ ನಮ್ಮ ಜೆ ಕೆ ಅವರು ಹಾಗೂ ನೀಲಮ್ನವರು ಒಂದು ಬಗರುಕುಂನ ಸದಸ್ಯರಾಗಿದ್ದಾರೆ. ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತಹಸೀಲ್ದಾರರು, ಬಗರುಕುಂನ ಅಧ್ಯಕ್ಷರಾಗಿ ನಾನು ಕೂಡ ಕೆಲಸ ನಿರ್ವಹಿಸಲಿಕ್ಕೆ ಕರ್ನಾಟಕ ಸರ್ಕಾರ ಆದೇಶದ ಮೇರೆಗೆ ಏಳು ದಿವಸಗಳ ಮುಂಚೆನೇ ನಾವು ನೋಟಿಸ್ನ ಇಶ್ಯೂ ಮಾಡಿ ಇವತ್ತು ಫಸ್ಟ್ ಮೀಟಿಂಗ್ನ ನಾವು ಬಗರುಕುಂನ ಮಾಡಿದ್ವಿ. ಸಾಕಷ್ಟು ವಿಷಯಗಳು ಪೆಂಡಿಂಗ್ ಇರೋದ್ರಿಂದ ನನಗೆ ಬಗರುಕುಂ ಬೇಕಾಗಿತ್ತು. ಸೊ ಅದರಿಂದ ನಾನು ಕೂಡ ತುಂಬ ಸರ್ಕಾರಕ್ಕೆ ಒತ್ತಡ ಹೇರಿ ಯಾರನ್ನೇ ಕೊಡಿ, ಫಸ್ಟ್ ಬೇಗ ಕೊಡಿ ಅಂತ ಕೂಡ ಕೇಳಿದ್ದೆ. ಸೊ ಆ ಸಂದರ್ಭಕ್ಕೆ ಬಂದಾಗ ಇವತ್ತು ಫಸ್ಟ್ ಮೀಟಿಂಗಲ್ಲಿ ನಾವೆಲ್ಲ ಕೂತು ಒಂದು ಮೀಟಿಂಗ್ನ ಮಾಡಿ ಆದೇಶವನ್ನು ಸರ್ಕಾರಕ್ಕೆ ಕಳಿಸ್ತಾ ಇದ್ದೀವಿ. ಅದರಲ್ಲಿ ನನ್ನ ಒತ್ತಡ, ನಾನು ಮೊದಲೇ ಒಂದು ಕಂಡೀಷನ್ ಕೂಡ ಹಾಕಿದ್ದೆ ಸನ್ಮಾನ್ಯ ಸದಸ್ಯರಲ್ಲಿ. ಹಿಂದೆ ಆಗಿರ್ತಕ್ಕಂಥ ಕೆಲವು ಏನು ಅಲಾಟ್ಮೆಂಟ್ ಇದ್ದಾವೆ, ತಿರಸ್ಕೃತಗೊಂಡಿರೋದು ಮತ್ತು ಪುರಸ್ಕೃತಗೊಂಡಿರೋದು, ಆಗಿರ್ತಕ್ಕಂಥ ಮತ್ತು ಆಗದೇ ಇರ್ತಕ್ಕಂಥ ಎರಡೂ ಲಿಸ್ಟ್ ಬೇಕು ಅಂತ ಕೂಡ ನಾನು ಕೇಳಿದ್ದೀನಿ. ಟೂ ತೌಸಂಡ್ ಏಯ್ಟೀನಿಂದ ಟ್ವೆಂಟಿ ತ್ರೀ ತನಕ ನಾನು ಬರೋ ತನಕ ಆ್ಯಸ್ ಆಫ್ ನೋ ಈ ಫಸ್ಟ್ ಮೀಟಿಂಗ್ ತನಕ ಮೀಟಿಂಗ್ ತನಕ ಮುಳಬಾಗಲ್ ತಾಲೂಕಲ್ಲಿ ಎಷ್ಟು ಜನಕ್ಕೆ ಸಾಗುವಳಿ ಪತ್ರವನ್ನು ಕೊಟ್ಟಿದ್ದೀರಿ, ಯಾವ ಮನದ ಮಾನದಂಡ ಮೇಲೆ ಕೊಟ್ಟಿದ್ದೀರಿ, ನನಗೆ ಲೆಕ್ಕ ಬೇಕು ಅಂತ ಕೇಳಿದ್ದೀನಿ. ಲೆಕ್ಕ ಆಗೋ ತನಕ, ಈ ಹಳೇದ ಲೆಕ್ಕ ಆಗೋ ತನಕ ಹೊಸದನ್ನು ಯಾವುದೇ ಕಾರಣಕ್ಕೂ ಸಾಗುವಳಿ ಕೊಡಲಿಕ್ಕೆ ನಾನು ಟಂಪ್ ಕೊಡಲ್ಲ ಅಂತ ನೇರವಾಗಿ ಸದಸ್ಯರು ಹೇಳಿದ್ದೀನಿ. ಸೊ ಅದರಿಂದ ಮಾನ್ಯ ಕಾರ್ಯದರ್ಶಿಗಳಲ್ಲಿ, ಮಾನ್ಯ ನಮ್ಮ ತಾಲೂಕು ದಂಡಾಧಿಕಾರಿಗಳಲ್ಲಿ ಕೂಡ ನಾನು ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಎಲ್ಲರೂ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬರ್ತಕ್ಕಂಥ ಮೀಟಿಂಗ್ ಒಳಗಡೆ ಮೀಟಿಂಗ್ ಒಳಗಡೆ ಇವತ್ತು ಹದಿನೆಂಟು ಸಾವಿರದ ಒಂಬೈನೂರ ಹದಿನೆಂಟರಿಂದ ಇಪ್ಪತ್ತ್ಮೂರು ತನಕ ಎಷ್ಟೆಷ್ಟು ಸಾಗುವಳಿ ಸಾಡು ಚೀಟಿಗಳು ಕೊಟ್ಟಿದ್ರಿ, ಯಾವ ಮಾನದಂಡದ ಮೇಲೆ ಕೊಟ್ಟಿದ್ರಿ, ಇವರ ಆಧಾರಿತವಾದ ಮೌಲ್ಯಗಳೇನು ಅಂತ ಕೂಡ ಕೇಳಿದ್ವಿ. ಅದು ಕೊಟ್ಟಿದ್ದಾದ್ಮೇಲೆ ಮುಂದಿನ ಒಂದು ಮೀಟಿಂಗ್ಗೆ ಆದೇಶವನ್ನು ಹೊರಡಿಸಿದ್ವಿ. ಖಂಡಿತವಾಗ್ಲೂ ಹೆಲ್ತಿ ಕಾಂಪಿಟೇಷನ್ ಮತ್ತು ಹೆಲ್ತಿ ಒಂದು ಸಮಾಜ ಕಟ್ಟಲಿಕ್ಕೆ ಎಲ್ಲ ಒಂದು ಸದಸ್ಯರು ಕೂಡ ಕೇಳಿದ್ದಾರೆ. ಖಂಡಿತವಾಗ್ಲೂ ನಂದು ಮತ್ತು ತಹಸೀಲ್ದಾರ್ ಕೂಡ ಸಪೋರ್ಟ್ ಖಂಡಿತವಾಗ್ಲೂ ಇರ್ತಾರೆ ಅಂತ ಹೇಳ್ತೀನಿ. ಸೊ ಅದರಿಂದ ಮುಂದಿನ ಮೀಟಿಂಗ್ ಕೂಡ ನೆಕ್ಸ್ಟ್ ಮಂತ್ ನಾವು ಅದರೊಳಗಡೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ನಮಗೆ ಎಲ್ಲೆಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದೀರಿ, ಯಾವ ಮಾನದಂಡ ಕೊಟ್ಟಿದ್ದೀರಿ ಅನ್ನೋದನ್ನ ನಮಗೆ ಲೀಸ್ಟ್ ಬೇಕು. ತಿರಸ್ಕೃತಗೊಂಡಿರೋದು ಏನು ರಿಯಾಲಿಟಿ ಆಗಿ ಮುಳಬಾಗಲ್ ತಾಲೂಕಲ್ಲಿ ಪಾಪ ಜಮೀನು ಇಲ್ದವರು ಯಾರು ಅಪ್ಲೈ ಮಾಡಿದ್ದಾರೆ ಅವರಿಗೆ ಒಂದು ಬಿಡಿಗಾಸು ಜಮೀನು ಕೊಟ್ಟಿಲ್ಲ. ಇದು ಸತ್ಯದ ಮಾತು. ಐದು ವರ್ಷದಿಂದ ನಾನು ಪರಾಜಿತ ಅಭ್ಯರ್ಥಿ ಕೂಡ ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೋರಾಟ ಮಾಡ್ತಾ ಇದ್ದೆ. ನಾನು ತಮಾಷೆ ಎರಡು ಮೂರು ಮೀಟಿಂಗ್ ಕೂಡ ಮಾಡಿದ್ದೆ, ದಾಖಲಾತಿ ಬಿಡುಗಡೆ ಮಾಡಿದ್ದೆ. ನಿಜವಾಗ್ಲೂ ತಾಲೂಕು ಆಫೀಸ್ಗೆ ಅರ್ಜಿ ಬಂದು ಸತ್ತೋಗಿ ಅವ್ನು ಅರ್ಜಿ ಹಿಡ್ಕೊಂಡು ಅರ್ಜಿ ಹಿಡ್ಕೊಂಡು ಅರ್ಜಿ ಸತ್ತೋಗ್ಬೇಕು ಅವನು, ಓಕೆನಾ? ಇವ್ರಿಗಲೇ ಫೋನ್ ಮಾಡಿ ನೀ ಕೆಂತ ಕಾವಲ್ಲ ನೀ ಕೆಂತ ಕಾವಲ್ಲ ಅಂತ ಫೋನ್ ಮಾಡಿ ಇವರೇ ಅಲಾಟ್ಮೆಂಟ್ ಮಾಡಿರ್ತಕ್ಕಂಥ ಸನ್ನಿವೇಶಗಳು ಸಂದರ್ಭಗಳು ದಾಖಲಾತಿ ನನ್ನ ಹತ್ರ ಇದೆ, ಅದಲ್ವಾ? ಅಧಿಕೃತ ದಾಖಲಾತಿಗಳನ್ನ ಕೇಳ್ತಾ ಇದ್ದೀನಿ, ಆಯ್ತಲ್ವಾ? ಅದರಿಂದ ಅದಕ್ಕೆ ಒಂದು ಪ್ರಶ್ನೆ ಕೇಳಿದ್ದೀನಿ, ತಿರಸ್ಕೃತ ಅರ್ಜಿಗಳು ಎಷ್ಟಿದಾವೆ, ಏನಕ್ಕೆ ತಿರಸ್ಕೃತ ಮಾಡಿದ್ರಿ ಇವ್ರಿಗೆ? ನಿಜವಾಗ್ಲೂ ಬಡವ ಅರ್ಜಿ ಹಾಕಿದ್ರೆ ಇವ್ರಿಗೆ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ?
ಫಿಫ್ಟಿ ತ್ರೀಯಲ್ಲಿ
ಈಗ ಕೊಟ್ಟಿರ್ತಕ್ಕಂಥವ್ರಿಗೆ ಯಾವ ಮಾನದಂಡ ಕೊಟ್ಟಿದ್ರಿ? ಈ ಎರಡು ಪ್ರಶ್ನೆಗೆ ಉತ್ತರ ಆದಷ್ಟು ಬೇಗ ಬಗರುಕಮ್ಮಲ್ಲಿ ನಮ್ಮ ಕಾರ್ಯದರ್ಶಿಗೆ ಹೇಳಿದ್ದೀನಿ, ಜಿಲ್ಲಾಧಿಕಾರಿಗೆ ಹೇಳಿದ್ದೀನಿ, ಆದಷ್ಟು ಬೇಗ ಕೊಡ್ತೀವಿ. ಖಂಡಿತವಾಗ್ಲೂ ಯಾವುದೇ ಮುಲಾಜಿಲ್ಲದೆ ಅದನ್ನು ನಾವು ಮುಂದಿನ ಕ್ರಮ ಕೈಗೊಳ್ಳಕ್ಕಂತೂ ಖಂಡಿತವಾಗ್ಲೂ ರೆಡಿ ಇದೀವಿ ಅಂತ ಹೇಳ್ತಾ, ಸೊ ಮಾನ್ಯ ಸದಸ್ಯರೆಲ್ಲ ಸೇರಿ ಇವತ್ತು ಫಸ್ಟ್ ಮೀಟಿಂಗ್ ಮುಗಿಸ್ಕೊಟ್ಟಿದ್ವಿ. ಖಂಡಿತವಾಗ್ಲೂ ಮುಳಬಾಗಿಲಿನ ಒಂದು ಹೆಸರನ್ನು ಉಳಿಸ್ಲಿಕ್ಕೆ ಭಗವಂತ ನಮಗೆ ಏನಕ್ಕೆ ಅವಕಾಶ ಕೊಟ್ಟಂತ ಗೊತ್ತಿಲ್ಲ, ಹೆಸರನ್ನು ಉಳಿಸ್ಲಿಕ್ಕೆ ಖಂಡಿತವಾಗ್ಲೂ ಸದಾ ಸಿದ್ಧವಾಗಿದ್ದೀವಿ. ಮುಳಬಾಗಿಲು ಕ್ಷೇತ್ರ ಅಭಿವೃದ್ಧಿ ಮಾಡಲಿಕ್ಕೆ ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಇವತ್ತು ಮೇನು ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದೇ ನನಗೆ ತಾ ತಾಲೂಕು ಆಫೀಸಿಂದ. ಬಹುಶಃ ಮೂರು ತಿಂಗಳಿಂದ ಸಮಸ್ಯೆ ನನಗೆ ಕಾಣ್ತಾ ಇಲ್ಲ. ಕ್ರಮೇಣವಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣ ಒಂದು ಸರ್ವಿಸ್ ಕೊಡಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ.
ಬೆಂಗಳೂರವ್ರಿಗೆಲ್ಲ ಕೊಟ್ಟಿದ್ದಾರೆ, ಇಲ್ಲ ವಾಸನೆ ಇರಲ್ಲ ಅಂತವ್ರಿಗೆಲ್ಲ ಕೊಟ್ಟಿದ್ದಾರೆ.
ಈಗ ನಾನು ಅದನ್ನೇ ಮೊನ್ನೆ ಸದ್ ನಾನು ಮೊನ್ನೆ ಮಾಧ್ಯಮದಲ್ಲೇ ಕೇಳಿದ್ದೀನಿ, ಎಷ್ಟು ಜನ ಕೊಟ್ಟಿದ್ದೀರಿ, ಯಾವ ಮಾನದಂಡದಲ್ಲಿ ಕೊಟ್ಟಿದ್ದೀರಿ, ಯಾರ್ಯಾರು ಕೊಟ್ಟಿದ್ದೀರಿ, ಲೀಸ್ಟ್ ಬೇಕು.
ಅದೇ ಇವತ್ತು ಚರ್ಚೆ ಮಾಡಿದ್ವಿ.
ಪರ್ಫೆಕ್ಟ್ ಲೀಸ್ಟ್ ನನ್ನ ಇದೆ, ಅದು ಬೇರೆ ಡೂಪ್ಲಿಕೇಟ್ ಕೊಡೋಕ್ಕಂತೂ ಸಾಧ್ಯ ಇಲ್ಲ. ಸೊ ಕೊಟ್ಟಿದ್ದಾದ್ಮೇಲೆ ಯಾವುದನ್ನು ಕ್ಯಾನ್ಸಲ್ ಮಾಡ್ಬೇಕು ಅನ್ನೋದನ್ನ ನಾನು ಮಾಡಿ ಮುಂದಿನ ಕ್ರಮ ಕೈಗೊಳ್ತೀನಿ.
ಟೋಟಲ್ ಎಷ್ಟು ಅರ್ಜಿ ಬಂದಿದೆ ಸರ್ ಇವಾಗ?
ಹಾಂ,
ನಿವೇಶನ ರೈತರು ಇದಾರಲ್ಲ, ಎಷ್ಟು ಅಪ್ಲಿಕೇಶನ್ ಬಂದಿದೆ ನಿಮ್ಗೆ?
ನಮ್ಮ ಹತ್ರ ಅರ್ಜಿಗಳು ಜಾಸ್ತಿ ಇದ್ದಾವೆ, ಅರ್ಜಿಗಳು ಸಿಕ್ಕಾಪಟ್ಟೆ ಇದ್ದಾವೆ.
ಮೇಡಮ್.
ಹದಿನಾಲ್ಕು ಸಾವಿರ ಅರ್ಜಿಗಳಿದಾವೆ, ಹದಿನಾಲ್ಕು ಸಾವಿರ ಅರ್ಜಿಗಳಿದಾವೆ. ಅದರಲ್ಲಿ ಈ ಮಹಾನ್ ಭಾವರಿಗೆ ಕೊಟ್ಟಿದ್ರೆ ಕೆಲವ್ರಿಗೆ ಅಲರ್ಟ್ ಮಾಡಿದ್ರಲ್ಲ, ಯಾವ ಮಾನದಂಡ ಕೊಟ್ಟಿದ್ರಿ, ಅದ್ರ ಮಾನದಂಡ ಏನು? ದುಡ್ಡಿಲ್ದ ದುಡ್ಡಿಲ್ದ ವ್ಯಕ್ತಿಗಳಿಗೆ, ನಿಜವಾದ ಜಮೀನಿಂದ ವ್ಯಕ್ತಿಗಳಿಗೆ, ನಿರಾಶ್ರಿತರಿಗೆ ಒಂದು ಅಗಳ ಜಮೀನು ಮುಳಬಾಗಿಲು ಕೊಟ್ಟಿಲ್ಲ ನೀವು, ಕೊಟ್ಟಿಲ್ಲ. ಯಾರ್ಯಾರಿಗೆ ದುಡ್ಡಿದೆ, ಯಾರು ತೋಳ್ಬಲ ಇದೆ, ಯಾರ್ಯಾರಿಗೆ ಹಣಬಲ ಇದೆ ಅಂಥವ್ರಿಗೆ ಇಲ್ಲಿ ಅಲಾಟ್ಮೆಂಟ್ ಆಗಿದೆ. ಅವನು ಬೆಂಗಳೂರನು, ಅವನು ಅವನಿಗೂ ಊರಿಗೆ ಸಂಬಂಧನೇ ಇಲ್ಲ, ಅವನಿಗೆ ಇಲ್ಲಿ ಸಾಗುವಳಿ ಮಾಡ್ಕೊಂಡಿದ್ದೀರಿ ಹೈವೇದಲ್ಲಿ ದೇವರ ಸಮುದ್ರದ, ಅದು ನನ್ನ ಪಂಚಾಯತಿ ಜಾಸ್ತಿ ಮಾಡ್ಕೊಂಡಿದ್ದೀರಿ ಅದಲ್ಲ.
ದೇವರ ಸಮುದ್ರ ಜಾಸ್ತಿ.
ಇದು ನಮ್ಮಿಬ್ರಿಗೂ ಪ್ರತಿಷ್ಠಿತ, ಇಬ್ರಿಗೂ ಒಂದೇ ಪಂಚಾಯತಿ, ಯಾರಿಗೆ ತಹಸೀಲ್ದಾರ್ಗೂ ಮತ್ತು ಎಮ್ ಎಲ್ ಎ ಒಂದೇ ಪಂಚಾಯತಿ, ಇಬ್ರಿಗೂ ಈಗ ನಮಗೆ ಪ್ರತಿಷ್ಠೆ ಇದೆ.
ನಮ್ಗದೇ ನಾನು ಅಲ್ಲಿ
ನೀನು ಅದೇನಲ್ಲ, ಅದರಿಂದ ನಮಗೆ ಸಂಪೂರ್ಣವಾಗಿ ಮಾಹಿತಿ ಟೈಮ್ ತಗೊಂಡಿದ್ದಾರೆ, ಡಿ ಸಿ ಟೈಮ್ ತಗೊಂಡಿದ್ದಾರೆ, ಕೊಟ್ಟಿದ್ದಾರೆ. ಮುಂದಿನ ಕ್ರಮ ಮುಂದಿನ ಮೀಟಿಂಗಲ್ಲಿ ನಾನು ಕರಿಬೇಕು.
ಎಷ್ಟಾಗಿದೆ ಸರ್? ಇಂಥದ್ದು ಎಷ್ಟಾಗಿದೆ?
ಸಾಕಷ್ಟಾಗಿದೆ, ಬರಲಿ ಆಚೆಗೆ ಹೇಳ್ತೀನಿ. ಈಗ ಬೇಡ, ಎಲ್ಲ ರಿವೀಲ್ ಮಾಡೋದು ಬೇಡ, ನಿಮ್ಮ ಮುಂದೆ ರಿವೀಲ್ ಮಾಡ್ತೀನಿ.
ಕೇಳಿದ್ದೀವಿ.
ಈ ಕ್ಷಣ ಈ ಕ್ಷಣಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ.
ಅಲ್ಲ, ಈ ಹಗರಣಗಳಾಗಿದೆಯಲ್ಲ, congress
ಅಲ್ಲ ಅಲ್ಲ ಹಗರಣ ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಇಲ್ಲ ಒಂದು ನಿಮಿಷ ಒಂದು ನಿಮಿಷ ಹಗರಣ ಆಗಿ ಹಗರಣ ಅನ್ನೋ ಪದ ಈಗ ಬರೋದಿಲ್ಲ.
ಅಲ್ಲ, ಆಗಿದ್ರೆ
ನಿಮಿಷ. No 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 no
proof ಆದ್ಮೇಲೆ proof ಆಗ್ಬೇಕು.
back in words. ಹಗರಣ ಅನ್ನೋದು ಈಗ ಬರೋದಿಲ್ಲ. ಸತ್ಯ ಸತ್ಯಗಳು ಲೋಪಗಳು ಆಚೆಗೆ ಬಂದಾಗ ಇದು ಅಂದಂದ್ಮೇಲೆ ಬರ್ತದೆ.
ನೀವು ಶಾಸಕರ ಕೈ ಕೈ ಜೋಡಿಸ್ತೀರಾ?
ಕೈ
ಕೈ ಜೋಡಿಸಿದ್ದಕ್ಕೆ ನಿಮ್ಗೆ
ಅದಕ್ಕೋಸ್ಕರ.
ನಮ್ಮ ರೈತರು ನಮ್ಮ ತಾಲೂಕವ್ರಿಗೆ ಭೂಮಿ ಇದ್ದವರಿಗೆ ಭೂಮಿ ಕೊಟ್ಟಿದ್ರೆ ನಾವು ಅದನ್ನ ತಿರಸ್ಕಾರ ಮಾಡಕ್ ಹೋಗಿಲ್ಲ. ಇಲ್ಲೋ ಬೆಂಗಳೂರು, ಹೊಸಕೋಟೆ, ಮಾಲೂರು ಕಡೆ ಇರೋರಿಗೆಲ್ಲ ಜಮೀನು ಕೊಟ್ಟಿದ್ದಾಗ ಶಾಸಕರು ಅಂತ ಫೈಲ್ ಕಂಡುಹಿಡ್ಕೊಂಡಾಗ ಅವ್ರು ಸಹಮತ ಕೊಡಿದಾಗ ನಾವು ರೆಡಿ ಇದ್ದೀವಿ.
ನೋಡಿ, ಈ ಕಂ
ನಾನು ಫಸ್ಟ್ ಮೀಟಿಂಗ್ ಅಲ್ಲಿ ಅಲ್ಲ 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 ಒಂದು ನಿಮಿಷ,
ನಾವು ನಮ್ಮ ನಮ್ಮ ರೈತರು
ಈ ಈ ಕಮಿಟಿ ಈ
ನಾನು ಫಸ್ಟ್ ಮೀಟಿಂಗ್ ಅಲ್ಲಿ ಅಲ್ಲ ನಿಮಿಷ
ಇಲ್ಲ ಹಂಗಿಲ್ಲ, ಶಾಸಕರ ಜೊತೆ ನಾವು ಕೈ ಜೋಡಿಸ್ತೀವಿ. ಸಹಕಾರ ಇದ್ದಾರೆ. ನಾವೆಲ್ಲ ಬಡವ್ರಿಗೆ ಕೊಡೋದು, ಅವರು ಬಡವ್ರಿಗೆ, ನಾವು ಬಡವ್ರಿಗೆ. ನಿಜವಾದ ಬಡವ್ರು ಕೊಡ್ಬೇಕಂದ್ರೆ ನಮ್ಮ ಉದ್ದೇಶ. ಶಾಸಕರು ಮನವಿ ಮಾಡಿದ್ವಿ.
ಅರ್ಹ ಫಲಾನುಭವಿ
ಇಲ್ಲಿ ಪಕ್ಷ ಪಕ್ಷಾತೀತ ಬರಲ್ಲ ಈ
ಈಗಾಗಲೇ ಏನ್ ಮಾಡಿದ್ದಾರೆ ಅಂದ್ರೆ,
ಎಲ್ಲ ಜನ ಮಾತಾಡ್ಕೊಂಡ್ರೆ M L A J D S ಇದ್ದಾರೆ,
ಕಮಿಟಿಯಲ್ಲಿ.
ಇಲ್ಲ,
ಇವರು
ಇಲ್ಲ, ನಾವು ಒಗ್ಗಟ್ಟಾಗಿ ಅವ್ರಿಗೆ
ಏನಾಗಲ್ಲ,
ಪಕ್ಷ ಬೇರೆ.
ಕೈ ಜೋಡಿಸ್ತೀವಿ, ಆ ತರ
ಎಲ್ಲ ಒಂದೇ.
ಅದಕ್ಕೆ ನಿಮ್ಮ ಸಹಕಾರ ಮೂರು ಜನ
ಇದೆ, ಸಹಕಾರ ಇದೆ.
ಏ ಸರ್ಕಾರ ಇದಪ್ಪ, ಯಾಕಂದ್ರೆ
ನಾನು ಹೇಳ್ತೀನಿ ನೋಡಿ ಶಿವಕುಮಾರ್, ಪಕ್ಷ ಬೇರೆ, ಶಾಸಕರು ನಮ್ಮ ಶಾಸಕರವರು.
ಹಾ
ನಾವು ನಾವು ಮತದಾನ ಮಾಡದೇ ಇದ್ರು ಕೂಡ ಅವರು ನಮ್ಮ ಶಾಸಕರು. ಅವರು ಈಗ ಬಹುರುಕುಂ ಸಾಗುವಳಿಗೆ ಅಧ್ಯಕ್ಷರು ಬೇರೆ. ಅವ್ರಿಗೆ ನಾವು ಸಹಕಾರ ಮಾಡಬೇಕು, ಅವ್ರು ನಮ್ಗೆ ಸಹಕಾರ ಮಾಡಬೇಕು. ಏನ್ ನ್ಯಾಯ ಇರ್ತದೆ ಅದು ನ್ಯಾಯ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಒಳ್ಳೆ ಕೆಲಸ ಮಾಡೋದಕ್ಕೆ ಎಲ್ಲ ಕೈ ಜೋಡಿಸ್ತೀವಿ ಅಷ್ಟೇ.
ನಾವು ಬಡವರಿಗೆ ಜಮೀನು ನೀಡಬೇಕು. ಮುಖ್ಯವಾಗಿ ನಮ್ಮ ಏನು ನಮ್ಮ ಸಂಸ್ಥೆ ಅಧ್ಯಕ್ಷರಾಗಿದ್ದಾರೆ, ಅವ್ರ ಅಧ್ಯಕ್ಷರನ್ನು ಕೇಳಿದ್ರು, ಅವ್ರನ್ನ ಮಾತಾಡಿದ್ವಿ. ನಾವು ಈಗಾಗಲೇ ಬಡವರು ಅನ್ಯಾಯ ಆಗಿದ್ದಾರೆ, ಆ ಬಡವರನ್ನ ಎತ್ತಿಡಿಯೋಣಪ್ಪ. ನಾವು ನಮ್ಮ ತಹಸೀಲ್ದಾರ್ ಮೇಡಮ್ ಕಾರ್ಯದರ್ಶಿ ಆಗಿದ್ದಾರೆ, ಅವರು ಸಹಕರಿಸ್ತಾರೆ, ನಾವೆಲ್ಲರೂ ಸಹಕರಿಸ್ತೀವಿ, ನಾವು ಬಲ ಕೊಡ್ತೀವಿ ಅಂತ ಹೇಳಿ ಆ ರೀತಿ ನಾವು ನಡ್ಕೊಂಡು ಹೋಗ್ತೀವಿ. ಅವರು ಅದೇ ರೀತಿ ನಾವು ನಡ್ಕೊಳ್ತೀವಿ ಮೈ ಮಾತಾಡಿದ್ರೆ ನಾವು ಅದೇ ರೀತಿ ನಡ್ಕೊಂಡು ಹೋಗ್ತೀವಿ.
ಯಾವ ಯಾವ ಅವಧಿಯಲ್ಲಿ ಆಗಿರೋದು?
ಏನು ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತ್ಮೂರು
ಅವಧಿ ಅವಧಿ
ಅಂದ್ರೆ ನೀವು ಬಡವರ ಪರವಾಗಿ
ಹಾಂ ಟ್ವೆಂಟಿ ಟೂ.
ಕೆಲವರು ಪ್ರಕಾಶ್, ಕೆಲವರು ಫಿಫ್ಟಿ ಐವತ್ಮೂರು ಐವತ್ತೇಳು ಅರ್ಜಿಗಳು ಬಡವ್ರದ್ದೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ. ಕಂಪ್ಯೂಟರ್ ಗೇಟ್ಸ್ ಇಲ್ಲ, ಅಪ್ಲೋಡ್ ಮಾಡಿಲ್ಲ. ಯಾರು ದುಡ್ಡಿದ್ದು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ರೆಫರೆನ್ಸ್ ಕೊಟ್ಟಿದ್ದಾರೆ. ನಿಜವಾದ ಬಡವರು ಅಲ್ಲೇ ಸತ್ತಿದ್ದಾರೆ, ಕೊಯ್ಗಳೆಲ್ಲ ಕೊಯ್ಲು ಕೂಡ ಇಲ್ಲ, ನಾಪತ್ತೆ. ಅದಕ್ಕೆ ತಹಸೀಲ್ದಾರ್ ಮೇಡಮ್ಗೆ ಎಮ್ ಎಲ್ ಎ ಕೂಡ ನಾವು ತಿಳಿಸಿ ಗಮನ ತಿಳಿಸಿದ್ವಿ.
ನಾವು ಎಲ್ಲ ಮಾಡಿಬಿಟ್ಟಿದ್ದಾರೆ ಅನ್ಯಾಯ ಅಂತ ನಾವು ಹೇಳಲ್ಲ.
ನಿಮಿಷ ನಿಮಿಷ ಇದು ನನಗೆ ನನಗೆ ಬಂದಿದ್ದ ಮಾಹಿತಿ ಸಾಕಷ್ಟು ವಿಷಯಗಳು ವರ್ಷಗಳಿಂದ ಇದು ಹಿಂದೆ ಬಿದ್ದಿದ್ದೀನಿ ಬಂದಿರೋ ಮಾಹಿತಿಗಳು, ಸಾಕಷ್ಟು ದಾಖಲಾತಿಗಳು ಇಲ್ಲಿ ದಾಖಲಾತಿಗಳಿಲ್ಲ.
ಕೆಲವರು ಕೊಟ್ಟು ಇರ್ಬೋದು, ನೋಡ್ತೀವಿ.
ಇಲ್ಲ,
ನಮ್ಮ ತಾಲೂಕು ಆಫೀಸಲ್ಲಿ ದಾಖಲಾತಿಗಳಿಲ್ಲ. ಈ ದಾಖಲಾತಿ ಕಳ್ತನ ಆಗಿದೆ. ಬಹುಶಃ ಭೂಮಿ ಕಳ್ತನ ಆಗಿರೋದು ನಾನು ನೋಡಿದ್ದೀನಿ, ದಾಖಲಾತಿ ಕಳ್ತನ ಆಗಿರೋದು ಫಸ್ಟ್ ಟೈಮ್ ಆಫೀಸಲ್ಲಿ ನೋಡ್ತಾ ಇರೋದು
ದಾಖಲಾತಿ ಕಳ್ತನ ಆಗೋದು, ಭೂಮಿ ಕಳ್ತನ ಆಗಲ್ಲ.
ಅದಲ್ವಾ?
ಫಸ್ಟ್ ಇದು ಎಷ್ಟು ಜನಕ್ಕೆ ಸಾಗುವಳಿ ಕೊಟ್ಟಿದ್ದ ದಾಖಲಾತಿ ಕೊಡಿ. ಅದಾಗ ತನಕ ಮುಂದಿನ ಮೀಟಿಂಗ್ ಅದು ನಾನು ಮಾಡಲ್ಲ. ಯಾಕಂದರೆ ಇವತ್ತು ನೋಡಿ ಸರ್, ನಾನು ಒಬ್ಬ ಬಡವನಾಗಿ ಒಬ್ಬ ಶ್ರೀ ನಾನು ಬಂದಿದ್ದೀನಿ ಇಲ್ಲಿಗೆ, ಅರ್ಥ ಆಯ್ತು ನಿಮಗೆ. ನಾನು ಟಮ್ ಕೊಡಬೇಕಾದ್ರೆ ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಕೊಡೋಕ್ಕಾಗಲ್ಲ. ಈ ಸುಮಾರು ಟೂ ತೌಸಂಡ್ ಏಯ್ಟೀನಿಂದ ಈ ಎರಡು ಸಾವಿರದ ಮುನ್ನೂರ ಹನ್ನೆರಡು ಎಕರೆ, ಸಾವಿರಾರು ಎಕರೆಗಳು ಸಾವಿರಾರು ಎಕರೆಗಳು ಇವತ್ತು ಶ್ರೀಮಂತರ ಪಾಲಾಗಿದೆ, ಶ್ರೀಮಂತರ ಪಾಲಾಗಿದೆ. ಒಬ್ಬೊಬ್ಬರಿಗೆ ಮೂರು, ನಾಲ್ಕು, ಎಂಟು, ಹನ್ನೆರಡು, ಹದಿನೈದು ಎಕರೆ ಕೂಡ ಅಲಾಟ್ ಮಾಡಿದ್ದಾರೆ. ಆ್ಯಸ್ ಪರ್ ಕಾನೂನು ಪ್ರಕಾರವಾಗಿ ಇವತ್ತು ಏನು ಆದೇಶ ಮಾಡಿದ್ದಾರೆ, ಯಾರಿಗೆ ಇವತ್ತು ಜಮೀನಿಲ್ಲ ಅವ್ರಿಗೆ ಅರ್ಜಿ ಮುಖಾಂತರ ತಗೊಳ್ಳಿ ಅಂತ ತಿಳಿಯೋದು, ಅದಲ್ವಾ? ಸೊ ಅದನ್ನು ಬಿಟ್ಬಿಟ್ಟು ನೀವು ಬಲಾಢ್ಯರಿಗೆ ಮಾಡಿಕೊಟ್ರೆ ಇದನ್ನು ಒಪ್ಪೋ ಪರಿಸ್ಥಿತಿ ನಾವಿಲ್ಲ, ಬಿಡೋ ಪ್ರಶ್ನೆ ನಾವಿಲ್ಲ. ಅದನ್ನು ಅದನ್ನು ಬೇರೆಯವ್ರಿಗೆ ಇಟ್ಕೊಳ್ಳಿ, ಅದಲ್ಲ.
ಇಲ್ಲ, ಅವೆಲ್ಲ ವಶ ಪಡ್ಕೊಡ್ತೀವಿ ನಾವು.
ನಾನು ಫಸ್ಟ್ ಕಮಿಟಿಯಲ್ಲಿ ಒಂದು ಮಾತು ಕೇಳಿದ್ದೀನಿ, ನಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹಿಂಗಿರುತ್ತೆ, ಸಪೋರ್ಟ್ ಮಾಡ್ತಾರೆ ಅವ್ರು ಹೇಳಿದ್ದಾರೆ, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ, ನಮ್ಮದು ರೂಲ್ಸ್ ಅದೇ ಅಂತ ಹೇಳಿದ್ದಾರೆ.
ಕೆಲವು ಮೇಡಮ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಫಿಫ್ಟಿ ತ್ರೀ ಕೆಲವು ಕೊಟ್ಟಿದ್ದವರು ಐದು ಕಿಲೋಮೀಟರ್ ಒಳಗಡೆ ಇರೋ ಕೊಟ್ಟಿದ್ದಾರೆ ಸಾಗುವಳಿ ಅಂಥವ್ರು ಕೂಡ ಕ್ಯಾನ್ಸಲ್ ಮಾಡಿ.
ಅರ್ಥ ಆಯ್ತು ನಿಮಗೆ? ಸೊ ತಾಲೂಕು ನಾನು ಕೆಲವು ವಿಷಯಗಳನ್ನ ಗಮನಕ್ಕೆ ತಂದಿದ್ದೀನಿ, ನಮಗೆ ಕ್ವಿಕ್ ಆಕ್ಷನ್ ತಗೊಂಡಿದ್ದಾರೆ. ಸೊ ಮುಂದಿನ ದಿವಸದಲ್ಲೂ ಕೂಡ ನಾನು ಮತ್ತು ನಮ್ಮ ಕಾರ್ಯದರ್ಶಿಯವರು ಖಂಡಿತವಾಗ್ಲೂ ನಾವು ಬೇರೆ ಒಂದು ಪದಕ್ಕೆ ಬೇರೆ ಒಂದು ಗುಂಪು ಮಾಡಿ ಈ ಇದನ್ನು ಕುಲುಗೆಡಿಸೋ ಹೋಗಿ ನಾನು ರೆಡಿ ಇಲ್ಲ. ಸೊ ಅದರಿಂದ ಎಲ್ಲ ಸದಸ್ಯರ ಕೋರಿಕೆ ಮೇರೆಗೆ ರೆಸಲ್ಯೂಷನ್ ಪಾಸ್ ಮಾಡಿದ್ವಿ. ನೆಕ್ಸ್ಟ್ ಮೀಟಿಂಗ್ ಒಳಗಡೆ ಈ ದಾಖಲಾತಿಗಳನ್ನು ಒದಗಿಸ್ತಕ್ಕದ್ದು ಅಂತ ಹೇಳಿದ್ವಿ. ಈ ಸಬ್ಜೆಕ್ಟ್ ಎಸ್ ಎಕ್ಸಾಕ್ಟ್ಲಿ.
ಅದನ್ನ ಅರ್ಹ ಫಲಾನುಭವಿಗಳು ಯಾರು?
ನೆಕ್ಸ್ಟ್ ಮೀಟಿಂಗಲ್ಲಿ ನೆಕ್ಸ್ಟ್ ಮೀಟಿಂಗಲ್ಲಿ ಇನ್ನೊಂದು ವಿಶೇಷ ನಮ್ಮ ತಂಡ ಏನು ಹೇಳಿದ್ದು, ನಾನು ಮೊದಲೇ ಹೇಳಿದ್ದೀನಿ ಸರ್, ಯಾವುದೇ ಕಾರಣಕ್ಕೂ ನಾನು ಕೂತ್ಕೊಳ್ಳಿ ಟಮ್ ಕೊಡೋದಿಲ್ಲ. ಯಾರ್ಯಾರಿಗೆ ಅಲಾಟ್ಮೆಂಟ್ ಮಾಡ್ತೀವೋ ನಿಜವಾದ ಅಲ್ಲಿ ಹೋಗಿ ಸ್ಪಾಟ್ ಚೆಕ್ ಮಾಡಿಕೊಂಡು ಸ್ಪಾಟಲ್ಲಿ ಬಂದೆ ನಾನು
ಸರ್, ಈಗ ನಾನು ನೇರ ಪ್ರಶ್ನೆ
ಸರ್, ಇದು ಡಾಕ್ಯುಮೆಂಟ್ ಕಳ್ತನ ಆಗಿದೆ ಅಲ್ಲ, ಅದು ಬಗ್ಗೆ ಸರ್.
ಹೇಳಿದ್ದೀವಿ, ಕೊಡ್ತಾರೆ.
ಸರ್, ನನ್ನ ನೇರ ಪ್ರಶ್ನೆ ಮೇಡಮ್ ಅವ್ರಿಗೆ, ಈಗಾಗಲೇ ಕಳೆದ ಮೂರು ಟರ್ಮಿಂದ ಅವರೇ ಸದಸ್ಯರಾಗಿದ್ದಾರೆ. ಕಳೆದ ಬಾರಿ ಆಗಿದೆ ಆಗಿದೆ ಅಂತಂದ್ರೆ ಅವ್ರು ಇದ್ರಲ್ವಾ, ಹಾಗಾದ್ರೆ ಆಗಿದೆ ಮೇಡಮ್? ಯಾಕಂದ್ರೆ ನೀವು ಮೂರು ಟರ್ಮಿಂದ ನೀವೇ ದರ್ಗಾ ಸಮಿತಿ ಸದಸ್ಯರು, ನಿಮ್ಮ ಅವಧಿಯಲ್ಲಿ ಆಗಿದೆ ಅಂತ ಅವರು ಇಲ್ಲಿ ಎಲ್ಲರೂ ಆರೋಪ ಮಾಡ್ತಾ ಇದ್ದಾರೆ.
ಇವಾಗ ಹೌದು,
ನೀವು ಅದಕ್ಕೇನು ಹೇಳ್ತೀರಿ?
ಆ ಆರೋಪ ಮಾಡ್ತಾ ಇದ್ದಾರೆ, ಇನ್ನೂ ಸಾಬೀತಾಗಿಲ್ವಲ್ಲ.
ಅಲ್ಲ, ನಾವು ಅಷ್ಟು ಇದ್ರಲ್ಲಿ ಹೇಳ್ತಾ ಇದ್ದಾರೆ, ಶಾಸಕರೇ ಹೇಳ್ತಾ ಇದ್ದಾರೆ.
ಸಾಬೀತಾಗ್ಲಿ. ಇವಾಗ ಆರೋಪ ಮಾಡ್ತಾ ಇದ್ದಾರೆ ಸಾಹೇಬರು, ಸಾಬೀತಾಗ್ಲಿ. ಅದರಲ್ಲಿ ಏನಾದರೂ ಹಗರಣ ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ.
ಅಲ್ಲ, ಯಾಕಂದ್ರೆ ನಿಮ್ಮ ಅವಧಿ ಇದೆ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ.
ಅವ್ರಿಗೆ ಸಪೋರ್ಟ್ ಹಗರಣ ಆಗಿದ್ರೆ, ಅದರಿಂದ ಏನಾದರೂ ಲೋಪಗಳು ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಕೊಡ್ತೀವಿ.
ನಾನು ರೆಸಲ್ಯೂಷನ್ ಬುಕ್ಕು ಚೆಕ್ ಮಾಡಿದೆ, ಈಗ ರೆಸಲ್ಯೂಷನ್ ಬುಕ್ ಚೆಕ್ ಮಾಡಿದೆ, ಸಾಕಷ್ಟು ಮೀಟಿಂಗಲ್ಲಿ ಒಬ್ಬ ಸದಸ್ಯ ಮನ ಸದಸ್ಯ ಸೈನೇ ಇಲ್ಲ. ನಾನು ಎಲ್ಲ ಬುಕ್ಸು ತರ್ಸ್ಕೊಂಡಿದ್ದೀನಿ, ಬರೋಕ್ಕಿಂತ ಮುಂಚೆ ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ.
ಅದು ಇವಾಗ ಇವಾಗ ಗೊತ್ತಾಯ್ತು ನನಗೆ.
ಎಲ್ಲ ಬಂದು ಸೈನ್ ಅಂತಂದರೆ ಗೊತ್ತೇ ಇಲ್ಲ ಅಂತ ಹೇಳ್ತಾವ್ರೆ. ಮೀಟಿಂಗ್ ಇಲ್ಲಿ ಮಾಡಿದ್ದಾರೆ, ಸೈನ್ ಬಂದು ಗೆಸ್ಟ್ ಹೌಸ್ ಮಾಡ್ಕೊಂಡಿದ್ದಾರೆ. ಇನ್ನು ಬಿಡ್ಬೇಕಾ?
ಸಾಕು
ಸಾಕು.
ನೋಡಪ್ಪ, ನಿಜವಾದ ಬಡವರು ಕಿಮ್ಮತ್ತು ಕಟ್ಟಿಲ್ಲ ಅಂದ್ರೆ ನಾವೇ ಕಿಮ್ಮತ್ತು ಅವ್ರ ಪರವಾಗಿ ನಾವೇ ಕಟ್ಟಿ. ಕಡು ಬಡವರು ಯಾರು ಕಟ್ಟೋದಕ್ಕೆ ಅವ್ರಿಗೆ ಆಗಲ್ಲ ಅಂತ ಕೂಡ ಅವ್ರಿಗೆ
Thank you.
ನೋಡಪ್ಪ, ಆತಂಕ ಪಡ್ಬೇಕಾಗಿದ್ದಿಲ್ಲ ಬಡವರು ಬಡವರು.
ನಾವು ಕಿಮ್ಮತ್ತು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.